ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಈ ನಾಯಕತ್ವ ಬದಲಾವಣೆಯ ವಿಚಾರ ಚರ್ಚೆ ಆಗಬಹುದಾದ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಇತ್ತೀಚೆಗೆ ಸ್ವಲ್ಪ ಸರಿ ಹೋಯ್ತೇನೋ ಅಂತ ಭಾವಿಸಲಾಗಿತ್ತು. ಓಕೆ, ಎಲ್ಲ ಬಿಟ್ಬಿಟ್ರು ಅಂತ ಕಾಣಿಸುತ್ತೆ, ಹೈಕಮಾಂಡ್ ನಾಯಕರು ಎಚ್ಚರಿಕೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಅಂತ ಅನ್ಕೊಳ್ತಾ ಇದ್ರು ಒಬ್ರೊಬ್ರೆ ಮತ್ತೆ ಈಗ ಸಿಎಂ ಬದಲಾವಣೆ ಅಥವಾ ಸಿಎಂ ಇವರೇ ಇರ್ತಾರೆ ಅಥವಾ ದಲಿತ ಸಿಎಂ ಈ ಕೂಗಿನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸಹಜವಾಗಿ ಇದು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು. ನೋಡಿ, ಈಗೇನಾಯ್ತು ಅಂತಂದ್ರೆ ನಾಯಕತ್ವ ಬದಲಾವಣೆ ಬೇಡಿಕೆಗೆ ಕಾಂಗ್ರೆಸ್ ವರಿಷ್ಠರು ಸೊಪ್ಪು ಹಾಕಿಲ್ಲ ಅಂತ ಯತೀಂದ್ರ ಅವರು ಹೇಳ್ತಾ ಇರೋದು. ಆ ಈ ಸ್ಟೇಟ್ಮೆಂಟ್ ನಿನ್ನೆ ಕೊಡ್ತಾರ ಅವರು, ಯಾವುದೇ ಕಾರಣಕ್ಕೂ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯನವರೇ ಸಿಎಂ ಆಗಿ ಉಳಿತಾರೆ, ಹೈಕಮಾಂಡ್ ನಾಯಕರು ನಮಗೆ ಹೇಳಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ಇದೀಗ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ಐದು ವರ್ಷ ಕಾಲವೂ ಸಿದ್ದು ಸಿಎಂ, ಹೈಕಮಾಂಡ್ನಿಂದಲೂ ಇದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇರುವುದು ಮಾಧ್ಯಮಗಳಲ್ಲಿ ಮಾತ್ರ ಅಂತ ಹೇಳಿದ್ದಾರೆ. ಮಾಧ್ಯಮಗಳಲ್ಲಿ ಹೆಂಗ್ ಸ್ವಾಮಿ ಚರ್ಚೆ ಆಗತ್ತೆ? ನೀವು ಈ ತರ ಪ್ರತಿಕ್ರಿಯೆ ಕೊಟ್ಟಾಗ್ತಾನೆ ಚರ್ಚೆ ಆಗತ್ತೆ. ಇವರೇ ಹೇಳೋದು ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಅಂತ. ಇನ್ಯಾರೋ ಒಬ್ರು ಅಲ್ಲೆಲ್ಲೋ ಕುತ್ಕೊಂಡು ಹೇಳ್ತಾರೆ ಸಿಎಂ ಬದಲಾವಣೆ ಆಗ್ಬೇಕು ಅಂತ. ಇವ್ರುಗಳೇ ಮಾತಾಡ್ಕೊಳ್ಳೋದು, ಕೊನೆಗೆ ಮಾಧ್ಯಮಗಳ ಮೇಲೆ ಹೇಳೋದು. ಇವ್ರು ಹೇಳ್ತಿದ್ದನ್ನ ನಮಗೆ ತೋರ್ಸಕ್ಕಾಗತ್ತಾ? ಇವ್ರು ತಾನೇ ಈಗ ಹೇಳಿರೋದು ಸಿ ಎಂ ಐದು ವರ್ಷ ಇರ್ತಾರೆ ಅಂತ. ಸೊ ಎಲ್ಲ ಮಾಡೋದೆಲ್ಲ ಮಾಡಿ ಕೊನೆಗೆ ನೀಟಾಗಿ ಮಾಧ್ಯಮಗಳ ಮೇಲೆ ಹೇಳೋದು. ಇವ್ರು ಅದನ್ನೇ ಮಾಡಿದ್ದಾರೆ. ಬಟ್ ಯತೀಂದ್ರ ಅವರ ಈ ಸ್ಟೇಟ್ಮೆಂಟ್ಗೆ ಕಾಂಗ್ರೆಸ್ನ ಹಿರಿಯ ನಾಯಕರುಗಳೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಮೊದಲ ಬಾರಿ ಅಲ್ಲ. ಯತೀಂದ್ರ ಅವರು ಬೇಕು ಅಂತ ಇದನ್ನು ಮಾಡ್ತಾ ಇದ್ದಾರೋ, ತಮಗೆ ಅರಿವಿಲ್ಲದೆ ಮಾಡ್ತಾ ಇದ್ದಾರೋ, ಅಥವಾ ನಮ್ಮ ತಂದೆ ಸಿ ಎಂ ಆಗಿದ್ದಾರೆ ನಾನು ಏನ್ ಬೇಕಾದ್ರೂ ಮಾತಾಡಬಾರ್ದು ಮಾತಾಡಬಹುದು ಅಂತ ಮಾತಾಡ್ತಾ ಇದ್ದಾರೋ ಗೊತ್ತಿಲ್ಲ. ಹೈಕಮಾಂಡ್ ನಾಯಕರೇನೆ ಎಲ್ಲರಿಗೂ ಇದ್ರ ಬಗ್ಗೆ ನೀವು ಮಾತಾಡ್ಬೇಡಿ, ನಾವು ಮಾತಾಡ್ತೀವಿ, ನಾವಿದೀವಿ ತಾನೇ ಹೈಕಮಾಂಡ್ ಅಂತ, ನೀವು ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳಿದ ಮೇಲೂ ಇವರು ಈ ತರ ಮಾತಾಡ್ತಾ ಇರೋದು ಮೂರನೇ ಸಲ. ಈ ಹಿಂದೆ ಒಂದ್ಸತಿ ಮಾತಾಡಿದ್ರು, ಅದ್ರ ಹಿಂದೆ ಒಂದ್ಸತಿ ಮಾತಾಡಿದ್ರು, ಈಗ ಮತ್ತೆ ಮಾತಾಡ್ತಾ ಇದ್ದಾರೆ. ಎಲ್ಲ ಸ್ವಲ್ಪ ತಣ್ಣಗಾಗ್ತಿದೆ ಅನ್ನೋಷ್ಟೊತ್ತಿಗೆ ಆ ಬೆಂಕಿ ಕಿಡಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾರೆ ಯತೀಂದ್ರ ಅವರು. ಸೊ ಈಗ ಮತ್ತೊಮ್ಮೆ ಮಾಡ್ತಾ ಇದ್ದಾರೆ. ಐದು ವರ್ಷವೂ ನಮ್ಮ ತಂದೆಯವರೇ ಸಿ ಎಂ ಅಂತ ಈಗ ಇದು ಸೆಟಲ್ಡ್ ಆದಂತ ವಿಚಾರ. ಹೈಕಮಾಂಡ್ ಈ ಬಗ್ಗೆ ನಮ್ಮ ತಂದೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆ ಎಂಬ ವರದಿಗಳ ನಡುವೆ ಯತೀಂದ್ರ ನೀಡಿರುವ ಈ ಹೇಳಿಕೆ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ. ಇವರ ತಂದೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ ಹೈಕಮಾಂಡ್ ನಾಯಕರು. ಅದ್ ಯಾವಾಗ ಕೊಟ್ರು? ನಿಜವಾಗ್ಲೂ ಕೊಟ್ಟಿದ್ದಾರಾ? ಕೇವಲ ಸಿದ್ದರಾಮಯ್ಯನವರಿಗೆ ಮಾತ್ರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಾ? ಗೊತ್ತಿಲ್ಲ. ಕಾಂಗ್ರೆಸ್ನಲ್ಲಿರುವ ಎಲ್ಲಾ ನಾಯಕರುಗಳು ಎಲ್ಲಾ ನಾಯಕರುಗಳು ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೊಂದು ಕ್ಲಾರಿಟಿ ಅನ್ನೋದನ್ನ ಕೊಡಿ ನೀವು, ಇಲ್ಲ ಅಂತಂದ್ರೆ ಈ ಗೊಂದಲ ಹಾಗೆ ಮುಂದುವರಿಯತ್ತೆ. ಹಾಗಾಗಿ ನೀವು ಇದ್ರ ಬಗ್ಗೆ ಮಾತಾಡಿ. ಸಿ ಎಂ ಬದಲಾಗ್ತಾರಾ ಬದಲಾಗಲ್ವಾ, ಇವರೇ ಇರ್ತಾರೆ ಅಂದ್ರೆ ಇವರೇ ಇರ್ತಾರೆ, ಇವ್ರು ಇರಲ್ಲ ಅಂತಂದ್ರೆ ಇವ್ರು ಇರಲ್ಲ, ಇದನ್ನ ಹೇಳಿ ಅಂತ. ಬಟ್ ಹೈಕಮಾಂಡ್ ನಾಯಕರು ಮಾತಾಡ್ತಾ ಇಲ್ಲ. ಆದ್ರೆ ಯಾವಾಗ ಯತೀಂದ್ರ ಅವ್ರು ಹೇಳೋ ತರ ಸಿದ್ದರಾಮಯ್ಯನವ್ರಿಗೆ ಮಾತ್ರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಯತೀಂದ್ರ ಅವ್ರು ಏನ್ ಮಾತಾಡಿದ್ದಾರೆ ಕೇಳಿಸ್ಕೊಳ್ಳೋಣ. ಇದಾದ್ಮೇಲೆ ಇದಕ್ಕೊಂದು ಕೌಂಟರ್ ಕೊಟ್ಟಿದ್ದಾರೆ ಡಿ ಕೆ she, ಅದನ್ನು ಕೇಳಿಸ್ಕೊಳ್ಳೋಣ.
ಅದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ. ಈಗ ಅದು ಸೆಟಲ್ಡ್ ಇಶ್ಯೂ.
ಸಿದ್ದರಾಮಯ್ಯನವರೇ
ಈಗ ಸದ್ಯಕ್ಕೆ ಈಗ ಸದ್ಯಕ್ಕಂತೂ ಹಾಗೆ ಅನಿಸಿದೆ ಅಲ್ಲ. ಈಗ ಯಾರು ಕೂಡ ಸಿದ್ದರಾಮಯ್ಯ ತೆಗಿಬೇಕು ತೆಗಿತೀವಿ ಅಂತ ಯಾರು ಕೂಡ ಹೇಳಿಲ್ಲ. ಹೈಕಮಾಂಡ್ ಅವರು ಕೂಡ ಏನ್ ತೆಗಿಬೇಕು ಅಂತ ಬೇರೆ ಬೇಡಿಕೆ ಕೊಡ್ತಾ ಇದ್ರು, ಅದಕ್ಕೇನ್ ಮನ್ನಣೆ ಕೊಟ್ಟಿಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ ಐದು ವರ್ಷ siddaramaiah ಸಿಎಂ ಆಗಿರ್ತಾರೆ.
ಡಾಕ್ಟರ್ ಜಾರಕಿಹೊಳಿ ಹೇಳಿದ್ದಾರೆ, ಈ ಗೊಂದಲಗಳಿಗೆ ಆದಷ್ಟು ಬೇಗ ತೆರೆ ಎಳಿಬೇಕು ಅಂತ ಹೇಳಿ.
ಏನ್ ಗೊಂದಲಗಳಿದಾವೆ
ನನ್ನ ಪ್ರಕಾರ ಏನು ಗೊಂದಲ ಇಲ್ಲ. ಏನ್ ಗೊಂದಲ ಇದೆ ಅಂತ ಸರ್ನೇ ಕೇಳ್ಬೇಕು.
ಅಲ್ಲ, ಅಲ್ಲಿಗೆ ಐದು ಐದು ವರ್ಷ ನೋಡ್ತಾ ಇದ್ರ ಬಗ್ಗೆ ಅನುಮಾನಗಳು.
ನನ್ನ ಪ್ರಕಾರ ಹೈಕಮಾಂಡ್ ಅವರು ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ. ಅವರು ಬಾಯ್ಬಿಟ್ಟು ಹೇಳದೆ ಇರ್ಬೋದು, ಬಟ್ ಅವ್ರಿಗೆ ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ, ನಾವು ಇವಾಗ ಸದ್ಯಕ್ಕೆ ಯಾವುದೇ ಅದಕ್ಕೆ ಅದು ಲೀಡರ್ಶಿಪ್ ಚೇಂಜ್ ಮಾಡಲ್ಲ ಅಂತ ಹೇಳಿ. ಸೊ ಹಾಗಾಗಿ ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು ನಂಬ್ತೇನೆ. ನನಗೆ ಗೊತ್ತಿರೋಂಗೆ ರಾಜಕೀಯ ವಲಯದಲ್ಲಿ ಯಾರು ಅದ್ರ ಬಗ್ಗೆ ಚರ್ಚೆ ಮಾಡಿ.
ಕೊಟ್ಟಿದೆ, ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮತ್ತೆ ಇದಕ್ಕೆ ಯಾವುದೇ ಮತ್ತೆ ಹೋಗ್ಲಿಕ್ಕೆ ಮಾಡ್ಲಿಕ್ಕಿಲ್ಲ.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್. ಅವ್ರೇನ್ ಮಾತು ಹೇಳ್ತಾರೆ ಅವ್ರದ್ದು ಬಹಳ ಗೌರವದಿಂದ ಸ್ವೀಕಾರ ಮಾಡೋಣ.
ಅಂತ ಹೇಳಿ
ಆಯ್ತಪ್ಪ, ಅವ್ರು ಹೇಳಿದ್ಮೇಲೆ, ಅವ್ರ ಹೈಕಮಾಂಡ್ ಹೇಳಿದ್ಮೇಲೆ ಅವ್ರ ಯತೀಂದ್ರನೇ ಈಗ ಹೈಕಮಾಂಡ್ ಅಂತ ನಾವು ಸ್ವೀಕಾರ ಮಾಡೋಣ ನಡಿ.
ಹೈಕಮಾಂಡ್ ಒಪ್ಪಂದ ಆಗಿತ್ತು, ಆ
ಅದನ್ನ
ಯಾರು ಈಗ
ಒಪ್ಪಂದವನ್ನು ಹೈ
ಹೇಳ್ಬಿಡ್ಲಿ ಅಂತ ಅಂದ್ರೆ ನೀವು
ನಾನು ನೋಡಿ,
ಹೈಕಮಾಂಡ್ ಕ್ಲಾರಿಟಿ ಮಾಡಬೇಕು.
ಸಿಎಂ ಇಲ್ಲ ಡಿ ಸಿ ಎಂ ಇಬ್ಬರಲ್ಲಿ ಒಬ್ರು ಹೇಳ್ಬಿಡ್ಲಿ.
I don't want to react. ಬಸವರಾಜ್ಗೂ react ಮಾಡಕ್ ಇಷ್ಟ ಇಲ್ಲ ನನಗೆ, ಯತೀಂದ್ರಗೂ ರಿಯಾಕ್ಟ್ ಮಾಡಕ್ ಇಷ್ಟ ಇಲ್ಲ. ಏನ್ ರಿಯಾಕ್ಟ್ ಮಾಡಿದ್ರು ನಮ್ ಡೆಲ್ಲಿ ರಿಯಾಕ್ಟ್ ಮಾಡ್ಬೇಕು.
ಸರಿ ಮಾಡಿದ್ದಾರೆ ಅಂತ
ನಡೀರಿ.
ಹೈಕಮಾಂಡ್.
ಹೇಳಿದ್ದಾರೆ.
ಎಸ್ ನೋಡಿ, ಇದು ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ ನೀವು ನೋಡ್ತಾ ಇದ್ರಿ. ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್ ಅಂತ ಇದೊಂಥರ ಟಾಂಟ್ ಮಾಡಿರೋದು, ಬಿಡ್ರಿ ಅವರೇ ನಮ್ಮ ಹೈಕಮಾಂಡ್ ಅಂತ. ಡಿ ಕೆ ಶಿವಕುಮಾರ್ ಅವರಿಗೆ ಅಸಮಾಧಾನ ಆಗಿದೆ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ಐದು ವರ್ಷ ಅವರೇ ನಮಗೆ ಹೈಕಮಾಂಡ್ ಅಂತ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇದ್ದಾರೆ. ಇದೊಂಥರ ಹೆಂಗೆ ಅಂದರೆ, ಈ ಆಡು ಭಾಷೆಯಲ್ಲಿ ಹೇಳ್ತಾರಲ್ಲ, ಹೌದಾ ಸರಿ ಆಯಿತು ಬಿಡಪ್ಪ ಅನ್ನೋ ರೇಂಜ್ನಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋದು. ಮುಂದಿನ ಐದು ವರ್ಷ ನನ್ನ ತಂದೆಯವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಎಂಬ ಸಿದ್ದರಾಮಯ್ಯನವರ ಪುತ್ರ ಶಾಸಕ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ವ್ಯಂಗ್ಯವಾಗಿ ಪ್ರತಿಕ್ರಿಯೆ ನೀಡಿರೋದು. ನಗರದ ವಿಮಾನ ನಿಲ್ದಾಣದಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೌದು ಬಿಡ್ರಿ, ಹೈಕಮಾಂಡ್ ಹೇಳಿದ್ಮೇಲೆ ಮುಗೀತು, ಯತೀಂದ್ರ ಅವರೇ ನಮ್ಮ ಪಕ್ಷದ ಹೈಕಮಾಂಡು, ಅವರೇ ಹೈಕಮಾಂಡು, ಇನ್ನು ಐದು ವರ್ಷ ಅವರೇ ನಮಗೆ ಹೈಕಮಾಂಡು ಅಂತ ಹೇಳಿದ್ದಾರೆ. ಸೊ ಇದು ಸಹಜವಾಗಿ ಅಸಮಾಧಾನಕ್ಕೆ ಕಾರಣ ಆಗತ್ತೆ. ಯಾಕೆ ಅಂದರೆ ಪಕ್ಷದಲ್ಲಿ ತುಂಬ ಹಿರಿಯ ನಾಯಕರುಗಳಿದ್ದಾರೆ. ಯತೀಂದ್ರ ಅವರು ಹಿರಿಯ ನಾಯಕ ಅಲ್ಲ, ಹಿರಿಯ ನಾಯಕರು ಅಂತ ಅನ್ನಿಸ್ಕೊಂಡವರು ತುಂಬಾ ಜನ ಪಕ್ಷದಲ್ಲಿ ಇದ್ದಾರೆ. ತಾಳ್ಮೆಯಿಂದ ಕಾಯ್ತಾ ಇರುವ ನಾಯಕರುಗಳು ಪಕ್ಷದಲ್ಲಿ ಇದ್ದಾರೆ. ಕಾರ್ಯಕರ್ತರು ಒಂದಷ್ಟು ಗೊಂದಲದಲ್ಲಿದ್ದಾರೆ. ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ. ಶಾಸಕರುಗಳು ಉತ್ಸುಕರಾಗಿದ್ದಾರೆ. ಶಾಸಕರುಗಳು ಕೂಡ ಕಾಯ್ತಾ ಇದ್ದಾರೆ ಏನಾಗುತ್ತೆ ಅಂತ. ಅದ್ರ ಮಧ್ಯದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಹೈಕಮಾಂಡೇ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದೆ ಅಂತ ಹೇಳ್ತಾ ಇರೋದು ಅದು ಸಹಜವಾಗಿ ಪ್ರಶ್ನೆಗಳಿಗೆ ಕಾರಣವಾಗತ್ತೆ. ಜವಾಬ್ದಾರಿಯಿಂದ ರಿಪ್ಲೈ ಮಾಡಬೇಕಾಗಿತ್ತು. ಇವರು ಎಮ್ ಎಲ್ ಸಿ ಸಿದ್ದರಾಮಯ್ಯನವರ ಪುತ್ರ, ಏನಾಗತ್ತೆ ಏನು ಎತ್ತ ಎಲ್ಲ ಗೊತ್ತಿದೆ, ಯಾಕೆ ಈ ಥರ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ, ಯಾರನ್ನು ಕೆರಳಿಸಕ್ಕೆ ಕೊಡ್ತಾ ಇದ್ದಾರೆ ಅಥವಾ ಇವ್ರ ಮುಖಾಂತರವಾಗಿ ಯಾರು ಕೊಡಿಸ್ತಾ ಇದ್ದಾರೆ ಗೊತ್ತಿಲ್ಲ. ಸಂಚಲನಕ್ಕಂತೂ ಕಾರಣವಾಗ್ತಾ ಇದೆ. ಬಟ್ ಸಾಮಾನ್ಯ ಕಾರ್ಯಕರ್ತರು ಅಥವಾ ಬೇರೆ ಇನ್ನುಳಿದಂಥ ಸಾಮಾನ್ಯ ಶಾಸಕರುಗಳು ಏನು ಹೇಳ್ತಾರೆ ಅಂತಂದ್ರೆ, ಅಲ್ಲಿ ಯಾರು ಡಿ ಕೆ ಶಿವಕುಮಾರ್ ಅವರೇ ಸಿ ಎಂ ಆಗಬೇಕು ನಮ್ಮ ಆಸೆ ಅಂದಿದ ತಕ್ಷಣ ನೀವು ನೋಟಿಸ್ ಕೊಟ್ರಿ, ಶಿಸ್ತನ್ನು ಕಾಪಾಡಿ, ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ, ಪಕ್ಷದ ಬದ್ಧತೆಯನ್ನು ಕಾಪಾಡ್ಕೊಳ್ಳಿ, ಸುಮ್ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ ಅಂತ ಶಿಸ್ತು ಕ್ರಮ ಕೈಗೊಳ್ಬೇಕಾಗತ್ತೆ ಅಂತ ನೋಟಿಸ್ ಕೊಟ್ರಿ. ಇನ್ಯಾರನ್ನೋ ಏನೇನೋ ಮಾತಾಡ್ತಾರೆ ಅಂತ ಪಕ್ಷದಿಂದ ದೂರ ಇಡೋ ಪ್ರಯತ್ನ ಮಾಡಿದ್ರಿ. ಯತೀಂದ್ರ ಅವರ ಮೊದಲ ಮಿಸ್ಟೇಕ್ ಅಲ್ಲ ಇದು. ಈ ಯಾವಾಗ ಸಿ ಎಂ ಬದಲಾಗ್ತಾರೆ ಅಂತ ಬದಲಾಗಬಹುದು, ಬದಲಾಗ್ತಾರಂತೆ ಈ ಅಂತೆ ಕಂತೆಗಳು ಶುರು ಆಯಿತು. ಅಲ್ಲಿಂದನೂ ಯತೀಂದ್ರ ಅವರು ಕೊಡ್ತಾ ಇರುವ ಸ್ಟೇಟ್ಮೆಂಟ್ಗಳು ಹಲ್ಚಲ್ ಎಬ್ಬಿಸ್ತಾ ಇದೆ. ಯಾಕೆ ಆಕ್ಷನ್ ತಗೊಳ್ಳಲ್ಲ? ಯಾಕೆ ನೋಟಿಸ್ ಕೊಡಲ್ಲ? ಯಾಕೆ ಹೈಕಮಾಂಡ್ ನಾಯಕರು ಕೇಳಲ್ಲ? ಕೊಡಿ ನೋಟಿಸು. ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ನಿಮ್ಮ ಹೈಕಮಾಂಡ್ ನಾಯಕರ ಮೇಲೇನೆ ಹೇಳ್ತಾ ಇದ್ದಾರೆ ಅಂತ ಅಂದಮೇಲೆ ಆಕ್ಷನ್ ಆಗ್ಬೇಕು ಅಲ್ಲ? ಇಲ್ಲ ಕೇವಲ ಸಿದ್ದರಾಮಯ್ಯನವರಿಗೆ ಯತೀಂದ್ರ ಅವರಿಗೆ ಮಾತ್ರ ಹೈಕಮಾಂಡ್ ನಾಯಕರಿಗೆ ಏನಾದರೂ ಹೇಳಿದ್ಯಾ? ಚರ್ಚೆ ಆಗತ್ತೆ ಅಲ್ವಾ? ಇದು ಈಗ ಸಾಕಷ್ಟು ಅಸಮಾಧಾನಕ್ಕೆ ಕಾರಣ ಆಗಿರೋದು. ಇದು ಇಲ್ಲಿಗೆ ನಿಲ್ಲಲ್ಲ. ಡಿ ಕೆ ಶಿವಕುಮಾರ್ ಕಡೆಯವರು ಇನ್ನೊಂದಷ್ಟು ಪ್ರತಿಕ್ರಿಯೆಗಳನ್ನು ಕೊಟ್ಕೊಂಡು ಬರ್ತಾರೆ, ಇದನ್ನು ಸಮರ್ಥಿಸ್ಕೊಂಡು ಇನ್ನೊಂದಷ್ಟು ಜನ ಸಿದ್ದರಾಮಯ್ಯನವ್ರ ಕಡೆಯವರು ಪ್ರತಿಕ್ರಿಯೆ ಕೊಡ್ಕೊಂಡು ಬರ್ತಾರೆ. ಟೋಟಲ್ ಆಗಿ ಕಾಂಗ್ರೆಸ್ನಲ್ಲಿ ಕನ್ಫ್ಯೂಷನ್ಸ್ ತುಂಬಿ ತುಳುಕ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಯತೀಂದ್ರ ಅವರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಕೊಡಿ, ಶಿಸ್ತು ಕ್ರಮ ಅಂತ ಕೊಡಿ. ನಿಮ್ಮ ಹೈಕಮಾಂಡ್ ನಾಯಕರೇ ಹೇಳಿದ್ರಲ್ವ, ಯಾರು ಏನು ಮಾತಾಡೋಕೆ ಹೋಗ್ಬೇಡಿ, ನಾವು ಮಾತಾಡ್ತೀವಿ, ನಮಗೆ ಗೊತ್ತು ಯಾವಾಗ ಏನು ಚೇಂಜ್ ಮಾಡಬೇಕು ಅಂತ. ಆದರೆ ಇವ್ರು ಹೇಳ್ತಾ ಇದ್ದಾರೆ ಸಲೀಸಾಗಿ ಅಂತ ಅಂದರೆ ಇವರಿಗೆಲ್ಲ ಗೊತ್ತಿದೆ ಅಂತ ಅರ್ಥ ಅಲ್ವಾ? ಸೊ ಇದು ಚರ್ಚೆ ಕಾರಣವಾಗ್ತಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದೇನೇನು ಬೆಳವಣಿಗೆ ಆಗುತ್ತೆ. ಯತೀಂದ್ರ ಅವರು ಇನ್ನೇನು ಸ್ಟೇಟ್ಮೆಂಟ್ ಕೊಡ್ತಾರೆ, ಇದನ್ನು ಪ್ಯಾಚಪ್ ಮಾಡ್ಕೊಳ್ಳೋದಕ್ಕೋಗಿ ಇನ್ನು ಡ್ಯಾಮೇಜ್ ಮಾಡ್ಕೊಂತಾರ ಅಥವಾ ಇನ್ನೂ ಈ ಥರದ ಸ್ಟೇಟ್ಮೆಂಟ್ಗಳನ್ನು ಕೊಡ್ಕೊಂಡೇ ಕುತ್ಕೊಳ್ತಾರಾ? ಪ್ರಶ್ನೆಗಳಿದೆ.